ಸ್ನೇಹಿತರೆ, ಮೈಸೂರಿನ ಬಂಡಿಪಾಳ್ಯದಲ್ಲಿ ಬೀಟ್ ಪೊಲೀಸ್ನವರು ಈ ರೈತರು ಬಂದಿರತಕ್ಕಂಥ ಮಂಡಿಲಿ
ಯಾವನು ಬಿಡಲ್ಲ ಅನ್ಕ. A to Z ಯಾವನು ಬಿಡಲ್ಲ ಅನ್ಕ.
ನೈಟ್ ಬೀಟು ತರಕಾರಿನ ಈಸ್ಕೊತಾ ಇರೋದು ಚೀಲಲ್ಲಿ.
ಹೇಳದ್ನಲ್ಲ, ಕೋಪ ಬಂದಾಗ್ಲುವ ರಿಯಾಲಿಟಿನು ಎರಡು ಒಂದೇ. ಮಾತಾಡ ಜಾಗ ಬಂತ ಅವ್ರು ಯಾರೇ ನಿಂತಿದ್ರು ಮಾತಾಡ ಮಗನೇ ನಾನು.
ನೋಡಿ, ಇಲ್ಲಿ ಮೈಸೂರಲ್ಲಿ ಬಂಡಿಪಾಳ್ಯದಲ್ಲಿ ಬೀಟ್ ಪೊಲೀಸ್ನವರು ರೈತರು ತಂದಿರ್ತಕ್ಕಂಥ ತರಕಾರಿನ ಎಲ್ಲಾನು ಅವರು ಚೀಲದಲ್ಲಿ ಹಾಕತಾ ಇರೋದು.
ಸರಿ ಸರಿ, ಇಷ್ಟೇ ನಂಗೆ ಗೊತ್ತಿರೋದು. ಇಡಿ ಕಿಂಗು ಎರಡನ್ನೂ ಹೇಳ್ದೆ ನಿಂಗೆ ಉದಾಹರಣೆ.
ನೋಡಿ, ಅಬ್ಸರ್ವ್ ಮಾಡಿ, ಝೂಮ್ ಮಾಡ್ತಾ ಇದೀನಿ.
ಇಡಿ ತರಾನು ಇರೋದು ಗೊತ್ತು, ಕಿಂಗ್ ತರಾನು ಇರೋದು ಗೊತ್ತು. ಸರಿ, A to Z ಅಲ್ಲಿಗಂಟು ಒಂದೇ ಲೆಕ್ಕಾಚಾರ. ಸರಿ, ಯಾವ ಮಗನ್ನು ತಲ ನ್ಯಾಯ ತೋರ್ಸಕ್ಕೆ ಕೌನ್ಸ್ಕೊಂಡ್ ಮಾಡ್ಬೇಕು ಅಂತ ಕೌನ್ಸ್ಕೊಂಡು ನ್ಯಾಯ
ಆ,
ಮೈಸೂರ್ ಪೊಲೀಸ್ನವರು ರಾತ್ರಿ ಹೊತ್ನಾಗ ಬಂದ್ಬಿಟ್ಟು ಮಂಡಿಗಳಲ್ಲಿ ರೈತರು ಮಾರಾಟ ತಂದಿರುವಂತ ತರಕಾರಿಗಳನ್ನ ಪೊಲೀಸ್ನವರು ಕಳ್ಳರ ತರ ಬಂದ್ಬಿಟ್ಟು ನೋಡಿ ತರಕಾರಿಗಳನ್ನೆಲ್ಲ ಹೆಂಗ್ ಕದೀತಾವ್ರೆ.
ತೋರ್ಸು. ನೋಡಿ, ನಮ್ಮನ್ ಯಾರ್ಯಾರು ನಿಂತ್ಕೊಂಡ್ರು ಮುಂದೆ ಗೊತ್ತಾರ ಅನ್ಕ. ಪೊಲೀಸ್ ಅಲ್ಲ, ಪೊಲೀಸರಿಗೂ ಡಿಸಿಯಿಂದ ಮುಂದಕ್ಕೆ ಹೋದ್ರು.
ಇವ್ರನ್ನ ಅಲ್ಲೇ ಕಂಬಕ್ಕೆ ಹಿಡ್ದು ಕಟ್ಟಾಕ್ಬೇಕು. ನೋಡಿ ನೋಡಿ, ಕಳ್ಳರಿಗಿಂತ ಚೆನ್ನಾಗ್ ಕಳ್ತನ ಮಾಡ್ತಾರೆ. ಕಟ್ಟಾಕ್ರಿ, ಆ ಕಂಬಕ್ ಕಟ್ಟಾಕ್ರಿ ಅವ್ರನ್ನ ಹೇಳ್ತೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಬೆಳಗ್ಗೆ ತೆಗ್ದಿರೋ ವಿಡಿಯೋ ಇದು. ನಮ್ಮ ಮೈಸೂರಿನ ಬಂಡಿಪಾಳ್ಯ ಇದು. ಬಂಡಿಪಾಳ್ಯದಲ್ಲಿ ನಮ್ಮ ರೈತರ ಸಂತೆನಲ್ಲಿ ಮೂಟೆ ಮೂಟೆ ಸರ್ಕಾರಿ ಗಾಡಿ ತಗೊಂಡೋಗಿ ಬೆಳಗ್ಗೆ ಅವ್ರ ಹೊಟ್ಟೆ ತುಂಬಿಸ್ಕೊಳಕ್ಕೆ ರೈತರ ಪುಕ್ಸಟ್ಟೆ ಲಂಚದ ರೂಪದಲ್ಲಿ ಮೂಟೆಗಟ್ಲೆ ತರಕಾರಿನ ಭಿಕ್ಷೆ ಬೇಡಿ ಎತ್ಕೊಂಬತ್ತಾ ಇರುವಂತ ನಮ್ಮ ಮೈಸೂರಿನ ಪೊಲೀಸರಿಗೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಹಾಳ ಹೋಗ್ಲಿ ಬಿಟ್ಬಿಡೋಣ ಅಂತಂದ್ರೆ ಈ ಪಿಸಿಗಳು ತರಕಾರಿ ಕೂಡ ಕಿತ್ಕೊಂಡ್ ತಿಂತಾರೆ. ನಮ್ಮ ರೈತರನ್ನ ಸರ್ಕಾರಗಳು ಕಿತ್ಕೊಂಡ್ ತಿಂದಿದ್ ಸಾಕು. ಆ ಸರ್ಕಾರದಲ್ಲಿ ಕಾಕಿ ಯೂನಿಫಾರ್ಮ್ ಹಾಕೊಂಡ್ ಬೆಳಗ್ಗೆ ಬೆಳಗ್ಗೆ ಭಿಕ್ಷೆ ಬೇಡಿ ಇವ್ರ ಹೆಂಡತಿ ಮಕ್ಕಳನ್ನ ಹೊಟ್ಟೆ ತುಂಬಿಸ್ಕೊಳೋ ಅಂತ ಪೊಲೀಸರಿಗೆ ಏನ್ ಹೇಳ್ಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಮೈಸೂರು ಪೊಲೀಸ್ ಕಮಿಷನರು ನೋಡಪ್ಪ, ನಿನ್ನ ಶಿಷ್ಯಂದ್ರು ಏನೋ ಸರ್ಕಾರಿ ಇನೋವಾ ಎತ್ಕೊಂಡೋಗಿ ನಿಲ್ಸ್ಕೊಂಡು ಮೂಟೆ ಮೂಟೆ ಭಿಕ್ಷೆ ಬೇಡಿ ತತ್ತಾರೆ, ಯಾರಿಗ್ ಮಾರ್ಕಂತಾರೆ ಮುಂಡೆ ಹೂವು ಅಂತ ನಮ್ಗೆ ಅರ್ಥ ಆಗ್ಬೇಕಾಗಿದೆ. ನಮ್ಮ ರೈತರು ಮುಗ್ಧರು, ಓಕೆ, ಸಾಲ ಸೋಲ ಮಾಡಿ ತರಕಾರಿ ಬೆಳಿತಾರೆ. ಏನೋ ಸಂತೆಗೆ ತಂದು ಒಂದ್ ಮಾರಿ ಅದನ್ನ ನಾಲ್ಕು ಕಾಸು ಮಾಡ್ಕೊಬೇಕು ಅಂತಂದ್ರೆ ಈ ಕಾಕಿ ಪಡೆಗಳು ಮೂಟೆ ಮೂಟೆ ದೆಬ್ಕೊಂಬರೋದ್ ನೋಡಿದ್ರೆ ಈ ಮುಂಡೆ ಹೊಟ್ಟೆಗೆ ಅನ್ನ ತಿಂತಾರೋ ಅಥವಾ ಆ ತಿಪ್ಪೆ ಮೇಲೆ ಗೊಬ್ಬರ ತಿಂತಾರೋ ಒಂದೂ ಅರ್ಥ ಆಗಲ್ಲ. ಮೈಸೂರು ಪೊಲೀಸ್ ಕಮಿಷನರು ಇವರ ಮೇಲೆ ದಯಮಾಡಿ ನಿಮ್ಮ ಒಂದು ಡಿಸಿಪ್ಲಿನರಿ ಆಕ್ಷನ್ ಆಗಬೇಕಾಗಿದೆ ತಂದೆ. ಈ ರೀತಿ ಭಿಕ್ಷೆ ಬೇಡೋ ಪೊಲೀಸರು ಮೈಸೂರು ಜಿಲ್ಲೆಗೆ ಕಳಂಕ.
ಆಮೇಲೆ ಇವ್ರು ಮಾಡ್ತಾ ಇರೋದು ಭಿಕ್ಷೆ ಕೆಲಸ ಅಲ್ಲ, ಒಂದು ರೀತಿಯ ಲೂಟಿ, ಒಂದು ರೀತಿಯ ಡಗಾಯಿತ್ರು. ಅಲ್ಲ ರೀ, ಇದೇ ಒಬ್ಬ ರೌಡಿ ಈ ತರ ಹೋಗಿ ಮೂಟೆಗಡ್ಡೆ ಎತ್ಕೊಂಬಂದ್ರೆ ಅವನನ್ನ ವಿಡಿಯೋ ಮಾಡಿ ವಸೂಲಿ ಮಾಡ್ತಾನೆ ಅಂತೇಳಿ ಅವನ ಮೇಲೆ FIR ಮಾಡಿ ರೌಡಿ ಶೀಟರ್ ಹಾಕ್ತಾರೆ. ಈ ಪೊಲೀಸರ ಮೇಲೆ ನಾವು ರೌಡಿ ಶೀಟರ್ ಹಾಕ್ಬೋದಾ? ಹಾಕಕ್ ಆಗಲ್ಲ. ಓಕೆ, ರೌಡಿ ಶೀಟರ್ ಬೇಡ, ಕನಿಷ್ಠ ಸಸ್ಪೆಂಡ್ ಆದ್ರೂ ಆದ್ರೆ ಒಂದಷ್ಟು ದಿನ ಮನೆಯಲ್ಲಿ ಹೆಂಡತಿ ಜೊತೆ ಸಂತಿಗೂ ಅದೇ ಸಂತಿಗೂ ಹೋಗಿ ಏನೋ ತರಕಾರಿ ತಗೊಂಬಂದು ಕಟ್ ಮಾಡ್ಕೊಂಡು ತಿಂದು ಚೆನ್ನಾಗಿ ಫಿಟ್ ಆಗ್ಲಿ ಅಂತ ಈ ಮೂಲಕ ಹೇಳುತ್ತಾ, ಮೈಸೂರು ಪೊಲೀಸ್ ಕಮಿಷನರ್ ನಿಮಗೋಸ್ಕರ ಈ ವಿಡಿಯೋ ಕೊಡುಗೆ. ಬೆಳಗ್ಗೆ ಬೆಳಗ್ಗೆ ಈ ಭಿಕ್ಷೆ ಬೇಡೋ ಏನೋ ಕಾಕಿ ಪಡೆಗಳನ್ನ ನೋಡಿ ವಾಂತಿ ಬರ್ತಾ ಇದೆ. ಹೊಟ್ಟೆಗೆ ಗೊಬ್ಬರ ತಿನ್ನೋ ಈ ಪೊಲೀಸರನ್ನ ದಯಮಾಡಿ ಎಕ್ಸ್ಪೋಸ್ ಮಾಡಿ, ನಮ್ಮ ಮೈಸೂರನ್ನ ಶುದ್ಧ ಮಾಡಿ. ಓಕೆ, thank you ಮಾಧ್ಯಮ ಮಿತ್ರರೇ.